Hello everyone, welcome to my channel Sarihari kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನೈನ್ಟೀನ್ ಕಿಡ್ಸ್ ಎಲ್ಲರಿಗೂ ಕೂಡ ಮೋಸ್ಟ್ ಫೇವ್ರೇಟ್ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು ಇದು halkova. ಇದನ್ನು ಮನೆಯಲ್ಲೇ ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಕೇವಲ ಒಂದು ಮೂರು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿದರೆ ಸಾಕು, ಈ halkova ಅನ್ನೋದು ರೆಡಿಯಾಗುತ್ತೆ. ಇದನ್ನು ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಕಪ್ಪಷ್ಟು ಅಳತೆಯಲ್ಲಿ ನಾನು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇದೇನಾದರೂ ಮೆತ್ತಗಿತ್ತು ಅಂದರೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಯೂಸ್ ಮಾಡಬೇಕಾಗುತ್ತೆ. ನಾವು ತಗೊಂಡಿರೋವಂಥ ಹುರ್ಗಡ್ಲೆನ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಬೇಕು. ಒಂದು ಕಪ್ಪು ಹುರ್ಗಡ್ಲೆಗೆ ಒಂದು ಕಪ್ಪು ಸಕ್ಕರೆನೇ ಹಾಕ್ಕೊಳ್ಬೇಕು. ಆವಾಗ ನಮಗೆ ಸಿಹಿ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಮಾತ್ರನ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದೆರಡು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. ಏಲಕ್ಕಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ರುಬ್ದಾಗ ಅದು ಸಿಪ್ಪೆ ಸಿಪ್ಪೆ ಸಿಗಬಾರ್ದು ಅಂತ ಅಷ್ಟೇ. ನೋಡಿ, ಎರಡು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. ನೀವು ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಳ್ಬೋದು. ಇದಿಷ್ಟನ್ನು ಕೂಡ ನಾವು ನೀರು ಹಾಕಬಾರ್ದು, ಹಾಗೆಯೇ ಡ್ರೈ ಆಗಿ ರುಬ್ಕೊಳ್ಬೇಕಾಗುತ್ತೆ. ಗಂಧದ ಥರ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಪೂರ್ತಿ ಪುಡಿಯಾಗಿ ರುಬ್ಕೊಳ್ಬೇಕು. ಏನಾದರೂ ಅಷ್ಟು ನುಣ್ಣಗೆ ರುಬ್ಬಿಲ್ಲ ಅಂದರೆ ಒಂದ್ಸಲ ಜರಡಿ ಇಟ್ಕೊಳ್ಬೇಕಾಗುತ್ತೆ. ನಂತರ ಇಲ್ಲಿ ಒಂದು ಪ್ಯಾನ್ಗೆ ಅರ್ಧ ಕಪ್ಪಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ನಾವು ಹುರ್ಗಡ್ಲೆ ತಗೊಂಡಿರ್ತೀವಲ್ಲ, ಅದರ ಅರ್ಧದಷ್ಟು ನಾವು ತುಪ್ಪನ ತಗೊಳ್ಬೇಕಾಗುತ್ತೆ. ನೋಡಿ, ತುಪ್ಪನ ಹಾಕ್ಕೊಂಡು ಜಸ್ಟ್ ಕರ್ಗಿಸ್ಕೊಳ್ಬೇಕು. ತುಂಬ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಕರ್ಗಿದ್ರೆ ಸಾಕು ತುಪ್ಪ ಅನ್ನೋದು ನಮಗೆ. ನೋಡ್ತಾ ಇರ್ಬೋದು ನೀವು, ಹಿಂಗೆ ಕಂಪ್ಲೀಟಾಗಿ ಕರ್ಗಿದ ನಂತರ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ಆಫ್ ಮಾಡ್ಕೊಂಡ್ಮೇಲೆ ನಾವು halkovaನ ಮಾಡ್ಕೊಳ್ಬೇಕು. ನೋಡಿ, ಅದರಲ್ಲಿ ತುಪ್ಪದಲ್ಲಿರುವಂಥ ಬಿಸಿ ಆರೋದಕ್ಕೂ ಮುಂಚೆನೇ ಹುರ್ಗಡ್ಲೆ ಪುಡಿನ ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಕೂಡ ಗಂಟು ಬರೋದಿಲ್ಲ. ಹಾಗಾಗಿ ನಿಧಾನವಾಗಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಹುರ್ಗಡ್ಲೆ ಒಂದು ಕಪ್ ತೊಗೊಂಡ್ರೆ ಅರ್ಧ ಕಪ್ಪೇ ತುಪ್ಪ ತೊಗೋಬೇಕು. ಜಾಸ್ತಿ ತೊಗೊಂಡ್ರೆ ನಿಮಗೆ ತಳವಾಗಾಗ್ಬಿಡುತ್ತೆ, ಅಥವಾ ಕಮ್ಮಿ ತೊಗೊಂಡ್ರೆ ಗಟ್ಟಿಯಾಗಾಗ್ಬಿಡುತ್ತೆ. ತುಪ್ಪ ಇಷ್ಟ ಇಲ್ಲ ಅಂದವರು ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಯೂಸ್ ಮಾಡಿದರೂ ಕೂಡ ಅರ್ಧ ಕಪ್ ಅರ್ಧ ಕಪ್ನೇ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟೇನಾಗೋದಿಲ್ಲ ಅಂತ ಮೊದಲಿಗೆ ಹೇಳಿದೆ. ಹಾಗಾಗಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡ್ತಾ ಇದ್ರಲ್ಲ ಯಾವ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಈ ಹದದಲ್ಲಿ ನಮಗೆ ಬರಬೇಕಾಗುತ್ತೆ. ನಂತರ ಇದನ್ನು ಬೇರೆ ಒಂದು ಬೌಲ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಇನ್ನೊಂದು ಬಾಕ್ಸ್ಗೆ ಬಟರ್ ಪೇಪರ್ನ ಹಾಕ್ಕೊಂಡೆ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ತುಪ್ಪನ ಗ್ರೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೇನಾದರೂ ಬಟರ್ ಪೇಪರ್ ಇಲ್ಲ ಅಂದರೆ ಡೈರೆಕ್ಟಾಗಿ ಕೂಡ ಹಾಕ್ಕೊಳ್ಬೋದು ಬಾಕ್ಸ್ಗೆ, ಹಾಗೇ ತುಪ್ಪ ಹಾಕ್ಕೊಂಡು. ಬಟರ್ ಪೇಪರ್ ಇದ್ದರೆ ತೆಗಿವಾಗ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿರೋದು ಅಷ್ಟೇ. ನಾವು ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಬ್ಯಾಟರ್ನ ಇದರೊಳಗೆ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ಈ ರೀತಿಯ ಹಾಕ್ಕೊಂಡಿದ್ದಾದ ನಂತರ ಒಂದ್ಸಲ ಮೇಲ್ಗಡೆ ಎಲ್ಲ ಸ್ಪೂನಲ್ಲಿ ನೀಟಾಗಿ ಈಕ್ವಲಾಗಿ ಮಾಡಿಬಿಟ್ಟು ಟ್ಯಾಪ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಟ್ಯಾಪ್ ಮಾಡಿಬಿಟ್ಟು ಫ್ರೀಸರ್ ಫ್ರಿಜ್ ಇತ್ತು ಅಂತ ಅಂದರೆ ಮನೇಲಿ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ತೆಕ್ಕೊಳ್ಳಿ. ಫ್ರಿಜ್ ಇಲ್ಲ ಅಂತ ಅಂದರೆ ನೀವು ಹೊರಗಡೆ ಕೂಡ ಒನ್ ಒಂದರಿಂದ ಎರಡು ಗಂಟೆ ಆಚೆ ಇಟ್ಟಿದ್ರೆ ಗಟ್ಟಿಯಾಗಿಬಿಡುತ್ತೆ. ಇದನ್ನು ನಾನು ಇವಾಗ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ತೆಕ್ಕೊಳ್ತಾ ಇದ್ದೀನಿ.
ಕಟ್ ಮಾಡೋದಕ್ಕೋಸ್ಕರ ಲಾಸ್ಟಲ್ಲಿ ಒಂದೇ ಸಲ ಕಟ್ ಮಾಡಿದರೆ ನಮಗೆ ಗಟ್ಟಿಯಾಗಿ ಬರುತ್ತೆ, ಉದುರುದ್ರಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ನಾನೀಗ ಫ್ರಿಜ್ಜಿಂದ ತೆಗೆದ್ಬಿಟ್ಟು ಇವಾಗ ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಆವಾಗಲೇ ಹೇಳ್ದಂಗೆ ನೀವು ಒಂದೇ ಸಲ ಡೈರೆಕ್ಟಾಗಿ ತೆಗೆದು ಕಟ್ ಮಾಡ್ಕೊಬಿಟ್ರೆ ಉದುರುದ್ರಾಗ್ಬಿಡುತ್ತೆ ಅಂತ ಅಷ್ಟೇ. ಒಂದು ಹತ್ತು ನಿಮಿಷ ಇಟ್ಟು ತೆಗೆದು ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಕಟ್ ಮಾಡೋದಕ್ಕೂ ಕೂಡ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಸೂಪರಾಗಿ ಸಾಫ್ಟಾಗಿ ಬರ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಬ್ರೇಕ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವೇ ಏನು ಸಾಫ್ಟಾಗಿ ಕಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಇದೇ ರೀತಿಯಾಗಿ ಪೂರ್ತಿ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಕಟ್ ಮಾಡ್ಕೊಂಡಿದ್ದಾದ ನಂತರನೂ ಕೂಡ ನೀವು ಮತ್ತೆ ಫ್ರಿಜ್ಜಲ್ಲಾದರೂ ಇಟ್ಕೋಬೋದು ಅಥವಾ ಆಚೆ ಕಡೆನಾದರೂ ಇಟ್ಕೊಳ್ಬೋದು. ಒಂದು ಹತ್ತು ನಿಮಿಷ ಫ್ರಿಜ್ಜಿಂದ ತೆಗೆದಿರೋದ್ರಿಂದ ಮತ್ತೆ ನಾವು ಫ್ರಿಜ್ ಒಳಗೆ ಇಡೋದು ಬೇಕಿಲ್ಲ, ಆಚೆ ಕಡೆನೇ ಹಾಗೆ ಒಂದು ಹತ್ತು ನಿಮಿಷ ಇಟ್ಟಿದ್ರೆ ಸಾಕು, ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ. ನನಗೆ ಬಟರ್ ಪೇಪರ್ ಹಾಕಿರೋದ್ರಿಂದ ತೆಗಿಯೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ಕೊನೆಯದಾಗಿ ಮತ್ತೆ ಫ್ರಿಜ್ಜಿಗೆ ಇಟ್ಟು ನಾನು ಒಂದು ಐದು ನಿಮಿಷ ಬಿಟ್ಟಿದ್ದೆ ಅಷ್ಟೇ, ಮತ್ತೆ ಗಟ್ಟಿಯಾಗಿಬಿಟ್ಟಿದೆ. ನೋಡಿ, ನಾವು ಮೊದಲಿಗೆ ಕಟ್ ಮಾ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ನಮಗೆ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಹಾಗಾಗಿನೇ ಫಸ್ಟ್ ಒಂದು ಸಲ ಕಟ್ ಮಾಡ್ಕೊಳ್ಬೇಕಷ್ಟೇ. ನೋಡಿ, ಎಷ್ಟು ಸೂಪರಾಗಿ ಕಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ ಕೇವಲ ಮೂರು ಇಂಗ್ರೀಡಿಯೆಂಟ್ಸ್ ಮಾಡಿಕೊಂಡ್ರೆ ಸಾಕು, ಮನೇಲೇ ನಾವು ರುಚಿ ರುಚಿಯಾಗಿರೋವಂಥ halkovana ಟೇಸ್ಟ್ ಮಾಡ್ಬೋದು. ನೋಡಿದ್ರಲ್ಲ, ಇವತ್ತಿನ halkova ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಜೊತೆಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.